ಸಫಲತೆ ಯಾರಿಗೆ ತಾನೇ ಬೇಕಾಗಿಲ್ಲ? ಸಫಲತೆಯನ್ನು ಪಡೆಯೋದಕ್ಕೆ, ಉತ್ತುಂಗಕ್ಕೇರೋದಕ್ಕೆ ಬೇರೆ ರೀತಿಯ ಆನಂದಾನೆ. ಹಾಗೆ ಜೀವನದಲ್ಲಿ ನನ್ನವರು ಅನ್ನೋದು ಯಾರು ಬೇಡ ಅಂತಾರೆ? ಪ್ರತಿಯೊಬ್ಬ ವ್ಯಕ್ತಿನೂ ಜೀವನದಲ್ಲಿ ತನ್ನವ್ರು ಇರಬೇಕು ಅಂತ ಬಯಸ್ತಾನೆ, ಅವ್ರು ಯಾವಾಗ್ಲೂ ನನ್ನ ಜೊತೆ ಇರ್ಲಿ ಅಂತ. ಯಾಕೆ ಅಂದ್ರೆ ನಮ್ಮವ್ರ ಜೊತೆನೇ ಸಫಲತೆಯ ಆನಂದ ತುಂಬಾ ಸಿಗೋದು. <laughs> ಆದ್ರೆ ಆಗೋದೇನು, ಎಷ್ಟೋ ಸಲ ಸಫಲತೆನ ಹುಡುಕೊಂಡು ಆ ದಾರಿಲಿ ಹೋಗ್ತಾ ಹೋಗ್ತಾ ನಾವು ನಮ್ಮವರಿಂದ ದೂರ ಆಗಿ ಹೋಗ್ತೀವಿ. ಬೇಡ ಅಂದ್ರೂ ಕೆಲವು ಸಲ ಹಾಗಾಗ್ಬಿಡುತ್ತೆ. ಅವರಿಗೆ ಸಮಯ ಕೊಡೋಕ್ಕಾಗೋದೇ ಇಲ್ಲ. ಕೆಲವು ಸಲ ಈ ಸಫಲತೆಯ ಆನಂದ ನಮ್ಮವ್ರ ಜೊತೆನೇ ಇರೋದು ಅನ್ನೋದನ್ನ ನಾವು ಮರ್ತೇ ಹೋಗ್ತೀವಿ. ನಾವು ಸಫಲರಾದ್ಮೇಲೆ ನಮ್ಮವರನ್ನ ನೋಡಿದಾಗ ಅವ್ರ ಮನ್ಸಲ್ಲಿ ನಮ್ಮ ಬಗ್ಗೆ ಇರೋ ಭಾವನೆ, ಆ ಗೌರವ, ಆ ಪ್ರೀತಿ, ಇದೇ ನಿಜವಾದ ಪುರಸ್ಕಾರ. ನಾವೇನಾದ್ರೂ ಅವರನ್ನ ಮರ್ತು ಬಿಟ್ರೆ ನಾವು ಒಂಟಿಯಾಗಿ ಹೋಗ್ತೀವಿ. ಎಷ್ಟೋ ಸಲ ಹೀಗೆ ಆಗತ್ತೆ. ಎಷ್ಟೋ ಸಲ ಸಫಲರಾಗಿರೋಂಥವ್ರು ಒಂಟಿ ಆಗ್ಬಿಡ್ತಾರೆ. ಈಗ ನೀವೇನ್ ಬಯಸ್ತೀರಾ? ನೀವು ಅಸಫಲರಾಗಿ ಒಂಟಿಯಾಗಿರೋದಕ್ಕೆ ಬಯಸ್ತೀರೋ ಅಥವಾ ಸಫಲರಾಗಿ ನಿಮ್ಮವ್ರ ಜೊತೆ ಆನಂದ ಪಡೆಯೋದಕ್ಕೆ ಬಯಸ್ತೀರೋ? ತೀರ್ಮಾನ ನಿಮ್ಮದೇ. ಸಫಲತೆಯ ಹಿಂದೆ ಓಡ್ ಹೋಗಿ ನಿಮ್ಮನ್ನ ನೀವು ಹಿಡಿದಿಟ್ಕೊಳ್ಳಿ, ಆದ್ರೆ ನಿಮ್ಮವ್ರ ಜೊತೆನ ಯಾವತ್ತೂ ಬಿಡಬೇಡಿ. ಅವರು ನಿಮ್ಮವರು, ನಿಮ್ಮ ಸಫಲತೆಗೆ ಜವಾಬ್ದಾರಿ ಆದವರು. ಅವರು ನಿಮ್ಮವರು. ನಿಮ್ಮ ಸಫಲತೆಯಿಂದ ಅವರಿಗೆ ಸುಖ ಸಿಗತ್ತೆ, ಆನಂದ ಸಿಗತ್ತೆ. ಅವರನ್ನ ಯಾವತ್ತಿಗೂ ಬಿಡಬೇಡಿ. ಬನ್ನಿ, ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.